ಹಲೋ ಸ್ನೇಹಿತರೆ, welcome back to my channel. October 18ನೇ ತಾರೀಕು ಧನತ್ರಯೋದಶಿ ಬಂದಿದೆ. ತ್ರಯೋದಶಿ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಹಾಗೆಯೇ ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ. ಇನ್ನು ಈ ದಿನ ಧನ್ವಂತರಿ ಪೂಜೆಯನ್ನು ಮಾಡಿಕೊಂಡು ಧನ್ವಂತರಿ ನಾವು ಮಂತ್ರವನ್ನು ಹೇಳೋದ್ರಿಂದ ಆರೋಗ್ಯದಲ್ಲಿ ಬರುವ ಎಲ್ಲ ಅಡೆತಡೆಗಳು ಕೂಡ ನಿವಾರಣೆ ಆಗುತ್ತೆ. ಇನ್ನು ಈ ದಿನ ಲಕ್ಷ್ಮೀ ಕುಬೇರ ದೇವರನ್ನು ಕೂಡ ಪೂಜೆಯನ್ನು ಮಾಡ್ಕೊಬೇಕು. ಹಾಗಾಗಿ ಯಾವ ಪೂಜೆಯನ್ನು ಮಾಡ್ಕೊಬೇಕು, ಯಾವ ಮಂತ್ರವನ್ನು ಹೇಳ್ಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆ ನಾವು ಈ ದಿನ ಸ್ನಾನ ಮಾಡೋ ನೀರಿಗೆ ಯಾವೆಲ್ಲ ವಸ್ತುಗಳನ್ನು ಮಿಕ್ಸ್ ಮಾಡಿ ನಾವು ಸ್ನಾನವನ್ನು ಮಾಡಬೇಕು. ಇನ್ನು ಧನತ್ರಯೋದಶಿಯ ದಿನ ನಾವು ಚಿನ್ನ ಬೆಳ್ಳಿ ಅಲ್ಲದೆ ನಾವು ಮನೆಗೆ ಈ 5 ವಸ್ತುಗಳನ್ನು ತರಲೇಬೇಕಾಗತ್ತೆ. ಈ 5 ವಸ್ತುಗಳು ಯಾವುವು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಧನತ್ರಯೋದಶಿ ದಿನ ನಾವು ಸ್ನಾನ ಮಾಡೋ ನೀರಿಗೆ ಯಾವ ವಸ್ತುಗಳು ಮಿಕ್ಸ್ ಮಾಡಬೇಕು ಅನ್ನೋದಾದರೆ, ಅರಿಶಿನ. ನೀವು ಸ್ನಾನ ಮಾಡೋ ಬಕೆಟಿಗೆ ಒಂದು ಚಿಟಿಕೆ ಆಗಷ್ಟು ಅರಿಶಿಣವನ್ನು ಹಾಕಿ ನೀವು ಸ್ನಾನ ಮಾಡೋದ್ರಿಂದ ಇದು ಶುಭ ಮತ್ತು ಪವಿತ್ರವೆಂದೇ ಪರಿಗಣಿಸಲಾಗತ್ತೆ. ಇನ್ನು ಅದ್ರ ಜೊತೆ ನೀವು ಸಿಹಿ ಬೆಲ್ಲವನ್ನು ಕೂಡ ಮಿಕ್ಸ್ ಮಾಡಬೇಕಾಗತ್ತೆ. ಅಂದರೆ ಸಣ್ಣದಾಗಿ ಒಂದೇ ಒಂದು ಪಿಂಚ್ ಆಗಷ್ಟು ನೀವು ಬೆಲ್ಲ ಪುಡಿಯನ್ನು ಮಾಡಿಕೊಂಡು ನೀವು ಸ್ನಾನದ ನೀರಿಗೆ ಹಾಕಿ ಸ್ನಾನ ಮಾಡೋದ್ರಿಂದ ಇದು ಸಿಹಿ ಮತ್ತು ಸಮೃದ್ಧಿಯನ್ನು ಸೂಚಿಸುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮೂರನೇ ವಸ್ತು ಹಳದಿ ಹೂಗಳು. ನೀವು ಯಾವ ಹೂವಾದರೂ ಪರವಾಗಿಲ್ಲ, ಸೇವಂತಿಗೆ ಹಳದಿ ಹೂವು ಆಗ್ಬೋದು, ಅಥವಾ ರೋಸ್ ಹಳದಿ ಕಲರ್ ಇರ್ಬೋದು, ಅಥವಾ ನಿಮ್ಗೆ ಹಳದಿ ಕಲರ್ ಯಾವ ಹೂವು ಇರುತ್ತೋ ಆ ಹೂವು ಹಾಕಿ ನೀವು ಸ್ನಾನ ಮಾಡೋದ್ರಿಂದ ಇವುಗಳು ಶುಭ ಮತ್ತು ದೈವಿಕ ಸ್ಪರ್ಶವನ್ನು ಕೂಡ ನೀಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಕೊನೆಯದಾಗಿ ಉಪ್ಪು. ಎಲ್ಲರಿಗೂ ಗೊತ್ತಿರುವಂಥದ್ದು ಉಪ್ಪು. ಕಲ್ಲುಪ್ಪನ್ನು ಹಾಕಿ ನಾವು ಸ್ನಾನ ಮಾಡೋದ್ರಿಂದ ಇದು ರಕ್ಷಣಾತ್ಮಕ ಮತ್ತು ಶುದ್ಧೀಕರಣದ ಸಂಕೇತ. ಇನ್ನು ನಮ್ಮ ಬಾಡಿಯಲ್ಲಿರುವಂಥ ನೆಗೆಟಿವ್ ಎನರ್ಜಿಯನ್ನು ಕೂಡ ತೆಗೆದುತ್ತೆ. ಹಾಗೆಯೇ ದೃಷ್ಟಿ ದೋಷ ಇದ್ದರೂ ಅದನ್ನು ಕೂಡ ಈ ಉಪ್ಪು ಪರಿಹಾರ ಮಾಡುತ್ತೆ. ಹಾಗಾಗಿ ನಾವು ಸ್ನಾನ ಮಾಡೋ ನೀರಿಗೆ ಒಂದು ಚಿಟಿಕೆ ಆಗಷ್ಟು ಅರಿಶಿಣ, ಒಂದು ಸಣ್ಣ ತುಂಡು ಆಗಷ್ಟು ಬೆಲ್ಲ, ಹಾಗೆಯೇ ಉಪ್ಪು, ಹಾಗೆಯೇ ಹಳದಿ ಹೂಗಳನ್ನು, 4 ವಸ್ತುಗಳನ್ನು ಹಾಕಿ ಈ ದಿನ ಸ್ನಾನ ಮಾಡೋದ್ರಿಂದ ಸಂಪತ್ತು ಸಮೃದ್ಧಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಧನತ್ರಯೋದಶಿ ನಮಗೆ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ ಅನ್ನೋದಾದರೆ, ಅಕ್ಟೋಬರ್ 18ನೇ ತಾರೀಕು ಶನಿವಾರ ನಮಗೆ ತ್ರಯೋದಶಿ ತಿಥಿ ಪ್ರಾರಂಭ ಆಗೋದು ಮಧ್ಯಾಹ್ನ 12:18 ಪ್ರಾರಂಭ ಆಗುತ್ತೆ. ಇನ್ನು ತ್ರಯೋದಶಿ ತಿಥಿ ಮುಕ್ತಾಯ ಆಗೋದು ಅಕ್ಟೋಬರ್ 19ನೇ ತಾರೀಕು ಮಧ್ಯಾಹ್ನ 1:51 ಮುಕ್ತಾಯ ಆಗುತ್ತೆ. ಈ ಧನತ್ರಯೋದಶಿ ಪೂಜಾ ಮುಹೂರ್ತ ಪ್ರದೋಷ ಕಾಲ ಸಂಜೆ ನಮಗೆ 7:16 8:21 ತನಕ ಇರುತ್ತೆ. ಈ ಸಮಯದಲ್ಲಿ ನಾವು ಪೂಜೆಯನ್ನು ಮಾಡ್ಕೋಬೇಕಾಗತ್ತೆ. ಅಂದರೆ ಶನಿವಾರನೇ ನಾವು ಸಂಜೆ 7 ಗಂಟೆ 16 ನಿಮಿಷದಿಂದ 8 ಗಂಟೆ 20 ನಿಮಿಷದ ತನಕ ಪ್ರದೋಷ ಕಾಲ. ಈ ಸಮಯದಲ್ಲಿ ನಾವು ಧನತ್ರಯೋದಶಿಯ ದಿನ ನಾವು ಲಕ್ಷ್ಮೀ ಕುಬೇರ ದೇವರನ್ನು ಪೂಜೆ ಮಾಡ್ಕೊಳ್ಳೋದು, ಧನ್ವಂತರಿ ದೇವಿಯನ್ನು ಪೂಜೆ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ದೀಪಾವಳಿ ಅಂದ ತಕ್ಷಣ ನಮಗೆ 5 ದಿನಗಳ ಸಂಭ್ರಮದ ಹಬ್ಬ ಅಂತ ಹೇಳ್ಬೋದು. ಇದು ಧನತ್ರಯೋದಶಿಯ ದಿನದಂದು ನಮಗೆ ಪ್ರಾರಂಭ ಆಗುತ್ತೆ. ದೀಪಾವಳಿ ಪ್ರಾರಂಭ ಆಗೋದೇ ಧನತ್ರಯೋದಶಿ ದಿನದಿಂದ. ಹಾಗಾಗಿ ನಮ್ಮ ಈ ದಿನವು ಹಿಂದೂಗಳ ಪ್ರಮುಖ ಹಬ್ಬಗಳಲ್ಲಿ ಕೂಡ ಒಂದಾಗಿದೆ ಅಂತಲೇ ಹೇಳ್ಬೋದು. ಜನರು ಇದನ್ನು ಸಂಪತ್ತು ಮತ್ತು ಸಮೃದ್ಧಿ ದಿನವೆಂದೇ ಪರಿಗಣಿಸಲಾಗುತ್ತೆ. ಈ ಶುಭ ದಿನದಂದು ನಾವು ಹೊಸ ವಸ್ತುಗಳನ್ನು ಖರೀದಿಸುವುದು ಅತ್ಯಂತ ಮಂಗಳಕರ ಎಂದೇ ನಂಬಲಾಗುತ್ತೆ. ಹಾಗಾಗಿ ಈ ವರ್ಷ ಧನತ್ರಯೋದಶಿ ದಿನ ನಾವು ಯಾವ 5 ವಸ್ತುಗಳನ್ನು ಮನೆಗೆ ತಗೊಂಬರ್ಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಧನತ್ರಯೋದಶಿ ದಿನ ನೀವು ಚಿನ್ನ ಬೆಳ್ಳಿಯನ್ನು ತಗೊಂಡ್ರೆ ತುಂಬಾ ಒಳ್ಳೆಯದು. ಯಾಕೆಂದರೆ ಈಗಂತೂ ತುಂಬ ರೇಟಾಗಿದೆ. ಯಾರ ಕೈಯಲ್ಲಿ ಆಗುತ್ತೋ ಅವರು ಚಿನ್ನ ಬೆಳ್ಳಿಯನ್ನು ತಗೊಳ್ಳಿ, ಅಥವಾ ಚಿನ್ನದ ನಾಣ್ಯವನ್ನು ಕೂಡ ತೊಗೊಬೋದು, ಅಥವಾ ಬೆಳ್ಳಿ ನಾಣ್ಯವನ್ನು ಕೂಡ ತೊಗೊಬೋದು. ಯಾರೆಲ್ಲ ಚಿನ್ನ ಬೆಳ್ಳಿ ತೊಗೊಳಕ್ಕಾಗಲ್ಲ ಅನ್ನೋರು ನೀವು ಈ ವಸ್ತುಗಳನ್ನು ಕೂಡ ಮನೆಗೆ ತೊಗೊಂಬಂದರೆ ತುಂಬಾ ಒಳ್ಳೆಯದಾಗತ್ತೆ. ಇಲ್ಲಿ ಮೊದಲನೇ ವಸ್ತು ಪೊರಕೆ. ಪೊರಕೆಯನ್ನು ಲಕ್ಷ್ಮೀ ದೇವಿಯ ವಾಸಸ್ಥಾನ ಎಂದು ನಂಬಿಕೆ ಇದೆ. ಇದು ನಕಾರಾತ್ಮಕ ಶಕ್ತಿಗಳನ್ನು ತೆಗೆದುಹಾಕಿ ಸಕಾರಾತ್ಮಕತೆಯನ್ನು ನೀಡುತ್ತದೆ ಎಂದು ಹೇಳಲಾಗುತ್ತೆ. ಪೊರಕೆ ಮನೆಯಿಂದ ಬಡತನ ಮತ್ತು ದುಃಖವನ್ನು ತೆಗೆದುಹಾಕಿ ಸಂತೋಷ ಮತ್ತು ಸಮೃದ್ಧಿಯನ್ನು ಕೂಡ ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾವು ಈ ದಿನ ಕಡ್ಡಿ ಪೊರಕೆ, ಯಾವ ಥರದ ಪೊರಕೆ ಆದರೂ ಪರವಾಗಿಲ್ಲ, ಒಂದು ಹೊಸ ಪೊರಕೆಯನ್ನು ನಾವು ದೀಪಾವಳಿ ಧನತ್ರಯೋದಶಿಯ ದಿನ ಮನೆಗೆ ತಗೊಂಬಂದರೆ ತುಂಬಾ ಒಳ್ಳೆಯದಾಗತ್ತೆ. ಇನ್ನು ಎರಡನೇ ವಸ್ತು ಯಾವುದು ಅನ್ನೋದಾದರೆ ಗೋಮತಿ ಚಕ್ರ. ಇದು ವಿಷ್ಣು ಚಕ್ರ ಅಂತ ಕೂಡ ಕರೀತಾರೆ. 11 ಗೋಮತಿ ಚಕ್ರಗಳನ್ನು ನಾವು ತಗೊಂಬಂದು, ಅಂದರೆ ಅಂಗಡಿಯಿಂದ ಹೊಸದಾಗಿ 11 ಗೋಮತಿ ಚಕ್ರಗಳನ್ನು ನಾವು ಖರೀದಿ ಮಾಡಿ ನಂತರ ಮನೆಗೆ ತಂದು ಅರಿಶಿಣದ ನೀರಿನಿಂದ ಶುದ್ಧೀಕರಣ ಮಾಡಿ ಮಹಾಲಕ್ಷ್ಮಿ ಮುಂದೆ ಇಟ್ಟು ಅರಿಶಿನ ಕುಂಕುಮ ಗಂಧವನ್ನು ಇಟ್ಟು ಹೂಗಳಿಂದ ಧೂಪ ದೀಪಗಳಿಂದ ನಾವು ಪೂಜೆಯನ್ನು ಮಾಡಿದ ನಂತರ ನಾವು ಹಳದಿ ಬಟ್ಟೆಯಲ್ಲಿ ಕಟ್ಟಿ ಇದನ್ನು ಕ್ಯಾಶ್ ಬಾಕ್ಸಲ್ಲಿ ಇಡಬೇಕಾಗತ್ತೆ. ಅಂದರೆ ನಾವು ಜ್ಯುವೆಲರಿ ಕ್ಯಾಶೆಲ್ಲ ಇಡ್ತೀರಲ್ಲ, ಅಲ್ಲಿ ಇಡೋದ್ರಿಂದ ನಮ್ಮ ಮನೆಯಲ್ಲಿ ದಿನದಿಂದ ದಿನಕ್ಕೆ, ವರ್ಷದಿಂದ ವರ್ಷಕ್ಕೆ ನಾವು ಅಭಿವೃದ್ಧಿ ಅನ್ನೋದು ಆಗ್ತಾ ಹೋಗ್ತೀರಿ. ಇನ್ನು ಮೂರನೇ ವಸ್ತು ಯಾವುದು ಅನ್ನೋದಾದರೆ ಧನಿಯಾ ಬೀಜ. ಧನತ್ರಯೋದಶಿಯ ದಿನ ನೀವು ಸ್ವಲ್ಪ ಧನಿಯಾ ಬೀಜವನ್ನು ತಗೊಂಬಂದು ಮಹಾಲಕ್ಷ್ಮಿಯ ಮುಂದೆ ಇಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. ಈ ರೀತಿಯಾಗಿ ಧನಿಯಾ ಬೀಜ ತಂದು ನಾವು ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಸಂಪತ್ತು, ಸಮೃದ್ಧಿ, ಧನ ಧಾನ್ಯಗಳ ಕೊರತೆ ಆಗೋದಿಲ್ಲ. ಇನ್ನು ಮಹಾಲಕ್ಷ್ಮಿ ಮುಂದೆ ಇಟ್ಟು ಪೂಜೆ ಮಾಡಿದ ನಂತರ ಆ ಧನಿಯಾ ಬೀಜವನ್ನು ಏನು ಮಾಡಬೇಕು ಅನ್ನೋದಾದರೆ, ನಾವು ಈಗ ಶನಿವಾರದ ದಿನ ಸಂಜೆ ಪೂಜೆ ಮಾಡ್ತೀರಿ. ಪೂಜೆ ಆದ ನಂತರ ನೀವು ಭಾನುವಾರದ ದಿನ ಬೆಳಗ್ಗೆ ಎದ್ದು ಅದನ್ನು ನಿಮ್ಮ ಜಾಗ ಇತ್ತು, ಜಮೀನಿತ್ತು ಅಂದರೆ ಜಮೀನಲ್ಲೂ ಕೂಡ ಈ ಧನಿಯಾ ಬೀಜವನ್ನು ಹಾಕ್ಬೋದು. ಅಕಸ್ಮಾತ್ ಜಮೀನಿಲ್ಲ, ಒಂದು ಪಾಟ್ ಇದೆ ಅನ್ನೋರು ಈಗ ಆ ಪಾಟಲ್ಲೂ ಕೂಡ ಸ್ವಲ್ಪ ಮಣ್ಣನ್ನು ತೆಗೆದು ನಾವು ಆ ಧನಿಯಾ ಬೀಜವನ್ನು ಹಾಕಿ ಅದ್ರ ಮೇಲೆ ಸ್ವಲ್ಪ ಮಣ್ಣನ್ನು ಹಾಕಿ ನೀರು ಹಾಕೋದ್ರಿಂದ ಧನಿಯಾ ಸೊಪ್ಪು ಎಷ್ಟು ಚೆನ್ನಾಗಿ ಬರುತ್ತೋ, ಕೊತ್ತಂಬರಿ ಸೊಪ್ಪು ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ, ನಮ್ಮ ಮನೆ ಕೂಡ ಅಷ್ಟೇ ಸಮೃದ್ಧಿ ಸಂತೋಷದಿಂದ ತುಂಬಿರುತ್ತೆ ಅನ್ನುವ ಅರ್ಥ ಕೂಡ ಕೊಡುತ್ತೆ. ಅದಕ್ಕೋಸ್ಕರ ಈ ದಿನ ಎಲ್ಲರೂ ಧನಿಯಾ ಬೀಜವನ್ನು ತಂದು ಮಹಾಲಕ್ಷ್ಮಿಯ ಮುಂದೆ ಇಟ್ಟು ಪೂಜೆ ಮಾಡಿ ನಂತರ ಈ ರೀತಿಯಾಗಿ ಒಂದು ಪಾಟಲ್ಲಿ ಹಾಕೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಇದ್ರ ಜೊತೆ ಇನ್ನು ಯಾವೆಲ್ಲ ವಸ್ತುಗಳನ್ನು ನೀವು ಮನೆಗೆ ತೊಗೊಂಬರ್ಬೋದು ಅನ್ನೋದಾದರೆ, ಪಾತ್ರೆಗಳು ಅಂದರೆ ಅಡುಗೆ ಮಾಡುವಂಥ ಪಾತ್ರೆಗಳು, ಮನೆಗೆ ಅಲಂಕಾರಿಕ ಪಾತ್ರೆಗಳನ್ನು, ವಸ್ತುಗಳನ್ನು ನೀವು ಖರೀದಿ ಮಾಡ್ಬೋದು. ಅದ್ರ ಜೊತೆ ಎಲೆಕ್ಟ್ರಿಕ್ ವಸ್ತುಗಳು ಅಂತಂದರೆ ಫ್ರಿಜ್ ಆಗ್ಬೋದು, TV ಆಗ್ಬೋದು, ಮೊಬೈಲ್ ಆಗ್ಬೋದು, ಹಾಗೆಯೇ ವಾಷಿಂಗ್ ಮಿಷಿನ್ ಯಾವುದಾದ್ರೂ ಪರವಾಗಿಲ್ಲ, ನೀವು ಎಲೆಕ್ಟ್ರಿಕ್ ವಸ್ತುಗಳನ್ನು ಕೂಡ ಖರೀದಿ ಮಾಡಿದ್ರೆ ತುಂಬಾ ಒಳ್ಳೆಯದು. ಇನ್ನು ಅದ್ರ ಜೊತೆ ಹೊಸ ಬಟ್ಟೆಗಳನ್ನು ಕೂಡ ನೀವು ಈ ದಿನ ಖರೀದಿ ಮಾಡ್ಬೋದು. ಇನ್ನು ಮನೆಗೆ ಬೇಕಾಗುವಂಥ ವಸ್ತುಗಳು ಅಂತಂದರೆ ಅಕ್ಕಿ ಆಗ್ಬೋದು, ಉಪ್ಪು, ಸಕ್ಕರೆ, ಜೇನುತುಪ್ಪ ಈ ಥರದ್ದು ಕೂಡ ನೀವು ಈ ದಿನ ಖರೀದಿ ಮಾಡಿದ್ರೆ ತುಂಬಾ ಒಳ್ಳೆಯದಾಗತ್ತೆ. ಧನತ್ರಯೋದಶಿಯ ದಿನದಂದು ಧನ್ವಂತರಿ ದೇವಿಯನ್ನು ಪೂಜಿಸೋದ್ರಿಂದ ಆರೋಗ್ಯ ಮತ್ತು ಸಮೃದ್ಧಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ಯಾವ ರೀತಿಯಾಗಿ ನಾವು ಪೂಜೆ ಮಾಡಬೇಕು, ಧನ್ವಂತರಿಯ ಮಂತ್ರ ಯಾವುದು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಪುರಾಣಗಳ ಪ್ರಕಾರ ಸಮುದ್ರ ಮಂಥನದ ಸಂದರ್ಭದಲ್ಲಿ ಧನ್ವಂತರಿಯು ಅಮೃತ ಕಳಶದೊಂದಿಗೆ ಹೊರಹೊಮ್ಮಿದನು. ಆಯುರ್ವೇದದ ದೇವರಾದ ಧನ್ವಂತರಿಯು ಆರೋಗ್ಯ, ಸಂಪತ್ತು ಮತ್ತು ಶಾಂತಿಯ ಸಂಕೇತ ಕೂಡ ಆಗಿದೆ. ಈ ದಿನ ಭಕ್ತರು ರೋಗಮುಕ್ತ ಜೀವನ ಮತ್ತು ಸಮೃದ್ಧಿಗಾಗಿ ಧನ್ವಂತರಿಯ ಆಶೀರ್ವಾದವನ್ನು ಬಯಸ್ತಾರೆ. ವೈದಿಕ ಜ್ಯೋತಿಷ್ಯರ ಪ್ರಕಾರ ಧನ್ತೇರಸ್ ದಿನದಂದು ನಿರ್ದಿಷ್ಟ ಆಚರಣೆಯನ್ನು ಆಚರಿಸೋದ್ರಿಂದ ಗುರು ಮತ್ತು ಶುಕ್ರ ಗ್ರಹಗಳ ಶುಭ ಪ್ರಭಾವವನ್ನು ಬಲಪಡಿಸಿ ಆರೋಗ್ಯ ಮತ್ತು ಸಂಪತ್ತನ್ನು ಆಕರ್ಷಿಸಬಹುದು. ಧನ್ವಂತರಿ ಪೂಜೆಯನ್ನು ಕೂಡ ನಾವು ಶನಿವಾರ ಸಂಜೆನೆ ನಾವು ಪೂಜೆ ಮಾಡ್ಕೊಬೇಕಾಗತ್ತೆ. ಅಂತಂದರೆ ನಾನು ಹಿಂದೆ ತಿಳಿಸ್ಕೊಟ್ಟಿರೋ ಮುಹೂರ್ತದಲ್ಲಿ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಧನ್ವಂತರಿಯ ಫೋಟೋ ಇತ್ತು ಅಂದರೆ ಫೋಟೋ ಇಡ್ಬೋದು, ಅಥವಾ ವಿಗ್ರಹ ಇತ್ತು ಅಂದರೆ ವಿಗ್ರಹವನ್ನು ಇಟ್ಟು ಕೂಡ ಪೂಜೆಯನ್ನು ಮಾಡಬೇಕಾಗತ್ತೆ. ಈ ಶುಭ ಮುಹೂರ್ತದಲ್ಲಿ ನೀವು ತುಳಸಿ ಮತ್ತು ಬೇವಿನ ಎಲೆಗಳಿಂದ ಶುದ್ಧ ತುಪ್ಪದ ದೀಪವನ್ನು ಹಚ್ಚಿ ಧನ್ವಂತರಿ ವಿಗ್ರಹದ ಮುಂದೆ ದೀಪವನ್ನು ಇರಿಸಿ ಓಂ ಧನ್ವಂತರಿಯೇ ನಮಃ ಅಥವಾ ಧನ್ವಂತರಿ ಸ್ತೋತ್ರವನ್ನು ಕನಿಷ್ಠ ಪಕ್ಷ ನೀವು 11 ಬಾರಿ ಜಪಿಸಿ ದೀಪದ ಜ್ವಾಲೆಯು ಸ್ಥಿರವಾಗಿ ಉರಿಯುವಂತೆ ನೋಡಿಕೊಳ್ಳಿ. ಇದು ನಿರಂತರ ಸಮೃದ್ಧಿಯ ಸಂಕೇತವಾಗಿದೆ. ಈ ಆಚರಣೆಯು ಗುರು ಮತ್ತು ಶುಕ್ರ ಗ್ರಹಗಳ ಶುಭ ಪರಿಣಾಮವನ್ನು ಕೂಡ ಬಲಪಡಿಸುತ್ತೆ ಅಂತಲೇ ಹೇಳ್ಬೋದು. ಧನ್ವಂತರಿಯ ಪೂಜೆಯನ್ನು ಮಾಡೋದ್ರಿಂದ ಆರೋಗ್ಯ, ಸಂಪತ್ತು ಮತ್ತು ಶಾಂತಿಯನ್ನು ಆಕರ್ಷಿಸುವ ಗುರಿಯನ್ನು ಕೂಡ ಹೊಂದಿದೆ. ಧನ್ವಂತರಿಯ ಆಶೀರ್ವಾದವು ಭಕ್ತರ ಜೀವನದಲ್ಲಿ ರೋಗ ಮುಕ್ತತೆ, ದೀರ್ಘಾಯುಷ್ಯು ಮತ್ತು ಸಮೃದ್ಧಿಯನ್ನು ಕೂಡ ತಂದುಕೊಡುತ್ತೆ. ಈ ಶುಭ ದಿನದಂದು ಶ್ರದ್ಧೆಯಿಂದ ಆಚರಣೆಗಳನ್ನು ಪಾಲಿಸೋದ್ರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿಯು ಕೂಡ ಹರಿಯುತ್ತೆ ಎಂದು ಹೇಳ್ಬೋದು. ಇನ್ನು ಧನ್ತೇರಸ್ ದಿನ ಈ ಆಚರಣೆಗಳನ್ನು ಶ್ರದ್ಧೆಯಿಂದ ಮಾಡೋದ್ರಿಂದ ಧನ್ವಂತರಿಯ ಕೃಪೆಗೆ ಪಾತ್ರರಾಗಿ ಆರೋಗ್ಯ ಮತ್ತು ಸಮೃದ್ಧಿ ಜೀವನವನ್ನು ಕೂಡ ಪಡೆದುಕೊಳ್ಳಬಹುದು. ವಿಡಿಯೋದಲ್ಲಿ ನಾನು ಕುಬೇರ ಲಕ್ಷ್ಮಿ ಪೂಜೆಯನ್ನು ಕೂಡ ತಿಳಿಸ್ಕೊಡ್ತೀನಿ. ಅದ್ರ ಜೊತೆ ಯಮದೀಪ ಯಾವ ರೀತಿಯಾಗಿ ಬೆಳಗಬೇಕು ಅಂತ ಕೂಡ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. Thank you.